ನ್ಯಾಯಾಲಯದ ಆದೇಶದ ಸಭೆ ಮಾಡಿಲ್ಲ. ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿದ್ದಾರೆ. ಸಾಮಾನ್ಯವಾಗಿ ಜನರ ಅಭಿಪ್ರಾಯವನ್ನು ಕೇಳಿಲ್ಲ, ಸಂಘದ ಅಧ್ಯಕ್ಷರ ಅಭಿಪ್ರಾಯವನ್ನು ಕೇಳಿಲ್ಲ.
ಶಾಸಕರಾಗಿ ನಿಮ್ಮ ಅಭಿಪ್ರಾಯ?
ಶಾಸಕರಾಗಿ ಶಾಸಕರು ಈ ಸಭೆಯ ಸಂಘದ ಪರವಾಗಿರ್ತಕ್ಕಂಥ ಶಾಸಕರಲ್ಲ ಇಲ್ಲಿ.
ಆ AC ಅವ್ರು ನೀವೇ ಅಲ್ಲ ಸರ್ ಹಾಕ್ಸ್ಕೊಂಡ್ ಬಂದಿರೋದು? AC ಅವ್ರು ನೀವೇ ಅಲ್ಲ ಹಾಕ್ಸ್ಕೊಂಡ್ ಬಂದಿದ್ದು ಜಿಲ್ಲೆಗೆ?
ಅದು ಆ ಪ್ರಶ್ನೆ ಇಲ್ಲಿಗ.
ಅಲ್ಲ, ಆದ್ರೂ ಅವ್ರ ವಿರುದ್ಧನೇ ಆರೋಪ ಮಾಡ್ತಿದ್ರೆ ನ್ಯಾಯ
ನಡೀತು ಇವತ್ತು, ಇದು ಆರೋಪ. ಇದೇನು ನಡೀತು ಇಲ್ಲಿ, ಇದು ಆರೋಪ.
ಏನ್ ಸರ್, ಒಂದೇ ಪಕ್ಷದವರಾಗಿ ಈ ರೀತಿ ಜಗಳ ಆದ್ರೆ
ಜಗಳ ಮಾಡ್ತಾ ಇಲ್ಲ ರೀ, ನಾನು ಜಗಳ ರೀ. ನೋಡ್ರಿ, ಇದು ಸಹಕಾರ ಸಂಘ, ಇದು ಪಕ್ಷದ ವೇದಿಕೆ ಅಲ್ಲ. ಇದು ಕಾಂಗ್ರೆಸ್, BJP, JDS ಅಲ್ಲ ಇದು.
ಸರ್,
ಕೋಲಾರ ಜಿಲ್ಲೆಯ ಸಹಕಾರಿ ಸಂಘದ ಪರವಾಗಿ ನಾನು, ರೈತರ ಪರವಾಗಿ, ಹಾಲು ಉತ್ಪಾದಕರ ಪರವಾಗಿ, ಬಡ ಮಹಿಳೆಯರ ಪರವಾಗಿ ಮಾತಾಡ್ತಕ್ಕಂಥದ್ದು ನಾನು.
ರೈತರು ಮಹಿಳೆಯರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು ಅಂತ ನಂಜೇಗೌಡರ ಆರೋಪ.
ಹೆಂಗೆ ಹೇಗೆ ಅವು ಆಯಾ ಕ್ಷೇತ್ರಕ್ಕೆ ಹೋಗಿ, ಆ ಕ್ಷೇತ್ರದಲ್ಲಿ ಹಳ್ಳಿಗಳಿಗೆ ಹೋಗಿ ಹಾಲು ಉತ್ಪಾದಕ ಅಭಿಪ್ರಾಯವನ್ನು ಪಡೆದು ಡಿಲಿಮಿಟೇಷನ್ ಮಾಡಬೇಕು.
ಸ್ವಲ್ಪ ಇದೆ, ನಿಮ್ಮ ವಿರೋಧ ಇದೆ.
ಹೌದು, 100% ವಿರೋಧ ಇದೆ. ಏಕಪಕ್ಷೀಯ ಮಾಡಿದ್ದೀರಿ ನೀವು, ಏಕಪಕ್ಷೀಯ ಮಾಡಿದ್ದೀರಿ, ಪ್ರಭಾವಕ್ಕೊಳಗಾಗಿದ್ದೀರಿ, ಏಕಪಕ್ಷೀಯ ಮಾಡಿದ್ದೀರಿ ನೀವು, ಇದು
ಪ್ರೀ ಪ್ಲಾನ್.
ಎಲ್ಲ ಪ್ರೀ ಪ್ಲಾನ್ ಅಂತ ಹೇಳ್ತಾರೆ, ಎಲ್ಲ ಪ್ರೀ ಪ್ಲಾನ್ ಆಗಿ ನಡೀತಿರೋ ಸಭೆ ಅಂತ.
ಪ್ರಜಾಪ್ರಭುತ್ವ ಅಲ್ಲ. ಹೌದು, ಇದು ಸಂಪೂರ್ಣವಾಗಿ ಪ್ರೀ ಪ್ಲಾನ್ ಸಭೆ ಇದು. ನನ್ನ AC ಅವರು ಬೆಂಗಳೂರಿಗೆ ಬಂದು ಅಲ್ಲಿ ಪ್ರೀ ಪ್ಲಾನ್ ಆಗಿರ್ತಕ್ಕಂಥ ಸಭೆ ಇದು. ಇದು ಈ AC ಅವರು ಈ ಕೋಲಾರ ಜಿಲ್ಲಾ ಹಾಲು ಉತ್ಪಾದನೆ ಮಾಡತಕ್ಕಂಥ ಮೋಸ. ನಾವು ದೌರ್ಜನ್ಯ ಎಲ್ಲ ನ್ಯಾಯ ಕೇಳಕ್ಕೆ ಮೇಲೆ ಹೋಗಿದ್ದು, ಅನೌನ್ಸ್ ಯಾಕೆ ಮಾಡ್ತೀರಾ ಅಂತ ಕೇಳೋ ಹೋಗಿದ್ದು. ನನಗೆ ಮೊದಲು ನಾನೇ ಕೇಳಿದ್ದು, ಮಾತಾಡೋ ಅವಕಾಶ ಕೊಡಿ ಅಂತ. ಅವಕಾಶ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ?
ನಿಮಗೂ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ.
ಕೊಡಲಿಲ್ಲ ಸ್ವಾಮಿ, ಅವಕಾಶ ಕೊಡಲೇ ಇಲ್ಲ, ಮಾತಾಡಕ್ಕೆ ಬಿಡಲೇ ಇಲ್ಲ ಯಾರನ್ನು.
ಅಭಿಪ್ರಾಯ ಕೇಳಲೇ ಇಲ್ಲ.
ಏ ಕೇಳಲೇ ಇಲ್ವಲ್ಲ.
ವಿಚಾರಿಸಲೇ ಇಲ್ಲ.
ಸಭೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಇದ್ವಿ ಸರ್?
ಸರ್, ಸಭೆ 11:30ಗಿತ್ತು, ಅವ್ರು 11:50ಕ್ಕೆ ಬಂದರು. 5 ನಿಮಿಷ ಸಭೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಸಭೆ ಪ್ರಾರ್ಥನೆ ಆದ್ಮೇಲೆ 5 ನಿಮಿಷ ಸಭೆ. ಇದನ್ನು ಸಾಮಾನ್ಯ ಸಭೆನಾ? ಜನಪಡೆ ಮೀಟಿಂಗ್ ಇದು.
ಸರ್, ಜಿಲ್ಲೆಗೆ AC ಅವ್ರು ನೀವೇ ಅಲ್ಲ ಸರ್ ಬಲವಂತ ಹಾಕ್ಸ್ಕೊಂಡ್ ಬಂದಿದ್ದು?
ಬಂದವ್ರು ಬೆಲೆ ಇಲ್ದಂಗಾಯ್ತು. ಇಲ್ಲಿಗಲ್ ನಿನಗೆ ಎಮ್ಮೆಗೆ ಡೈರಿ ಕಟ್ಟ ಹೇಳಿದ್ನ? ಕಾನೂನು ತೂರಿ ನಿನಗೆ ಟೆಂಡರ್ ಕೂಡ ಕೇಳಿದ್ನ? ಕಾನೂನು ತೂರಿ ನೀನು ಸೋಲಾರ್ ಪ್ಲಾನ್ ಮಾಡಕ್ಕೆ ಕೇಳಿದ್ನ? ನೀನು ಕಾನೂನು ನಾನಲ್ಲ, ಪಿತೂರಿ ನಾನ್ಯಾಕೆ ಮಾಡಲಿ? ನೀನು ಮಾಡಿರೋ ಹಗರಣಗಳನ್ನು ನಾನು ಬೆಳಕು ತರ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು ಮಾತಾಡಿದ್ದೀನಿ, ನಾಳೆ ಅವಸರಲ್ಲೂ ಮಾತಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತೀನಿ, ಎನ್ಕ್ವೈರಿ ಮಾಡಿಸ್ತೀನಿ. ಈ ನಂಜೇಗೌಡ ಪಟಾಲಂ ಏನ್ ತಿಂದಿದ್ದಾರೋ ಗೋಲ್ಡ್ ಕಾಯಿನ್ಗಳು ತಿಂಗಳು ತಿಂಗಳ, ಓಹ್ ಅದೇನಪ್ಪ ತಿಂಗಳು ತಿಂಗಳ ಒಬ್ಬೊಬ್ರಿಗೆ ಇಷ್ಟಿಷ್ಟು ಅಂತ ತುಪ್ಪ ಬಾಡಿಗೆ ನಾನು ಹೇಳುತ್ತಲ್ಲ ನಿಮ್ಗೆ ಬೇರೆ ಫೇಸಲ್ಲಿ ಅದು 20 ಲಕ್ಷ ಇಲ್ಲಿ ಬಿಲ್ಲ ಇರ್ತಕ್ಕಂಥದ್ದು. ಔಟ್ ಸೈಡಲ್ಲಿ ಅವ್ರ ಕಾರಿಗೆ 23 ಲಕ್ಷ ರಿಂಬರ್ಸ್ ಮಾಡ್ಕೊಂಡಿದ್ದಾರೆ. ಕಾರ್ ನಂಬರ್ ಸಮೇತ ಬಹಿರಂಗ ಪಡಿಸ್ತೀನಿ ನಾನು ಇವತ್ತು ವೇದಿಕೆ ಎಲ್ಲ ಬಹಿರಂಗ ಪಡಿಸ್ತೀನಿ. ಇವತ್ತೇನು ಸಭೆ ಮಾಡಿದ್ದಾರೆ ಇದು ಕಾನೂನು ಬಾಹಿರ.